ಈ ವರ್ಷ ನಡೆಯುವಂಥ KE exams ಒಳಗಡೆ ಕರೆಂಟ್ ಅಫೇರ್ಸ್ ರಿಲೇಟೆಡ್ ಒಂದು ಕ್ವಶನ್ಸ್ ಹೈಲೈಟ್ ಮಾಡೇ ಮಾಡ್ತಾನೆ. ಪ್ರಶ್ನೆ ಯಾವ ಥರ ಬರ್ಬೋದಪ್ಪ ಅಂದ್ರೆ ನಿಮ್ಗೆ ಇಲ್ಲಿ ನೋಡ್ರಿ, ಜಾಗತಿಕ ಸಂತೋಷದ ವರದಿ 2021ರ ಪ್ರಕಾರ ಕಡಿಮೆ ಸಂತೋಷದ ರಾಷ್ಟ್ರ ಅಂತೇಳಿ ಎಕ್ಸಾಮ್ಸ್ ನಡೆದಾಗ ಕ್ವಶನ್ಸ್ನ ಕೇಳಿದರು. ಇದು 2020, 21 ಆ ಮೂಮೆಂಟ್ನಲ್ಲಿ ನಡೆದಂಥ ಒಂದು ಪ್ರಶ್ನೆ ಪತ್ರಿಕೆ. ಆದರೆ ನಿಮ್ಗೆ ಈ ವರ್ಷ ಕೇಳ್ಬೋದಲ್ಲ, ಜಾಗತಿಕ ಸಂತೋಷ ವರದಿ ಪ್ರಕಾರ 2025ರ ಪ್ರಕಾರ ಕಡಿಮೆ ಸಂತೋಷದ ರಾಷ್ಟ್ರ ಯಾವುದು ಅಂತ ಕ್ವಶನ್ಸ್ನ ಕೇಳ್ಬೋದು, ಅಥವಾ ಹೆಚ್ಚು ಸಂತೋಷವಾದ ರಾಷ್ಟ್ರ ಯಾವುದು ಅಂತ ಕ್ವಶನ್ಸ್ನ ಕೇಳ್ಬೋದು. ಇಲ್ಲಪ್ಪ ಅಂದ್ರೆ ನಮ್ಮ ಜಾಗತಿಕ ಸಂತೋಷ ವರದಿ ಪ್ರಕಾರ ಭಾರತದ ಸ್ಥಾನ ಎಷ್ಟು ಅಂತ ಕ್ವಶನ್ ಕೂಡ ಕ್ವಶನ್ಸ್ನ ಕೇಳ್ಬೋದು. ಈ ಮೂರು ಆಧಾರದ ಮೇಲೆ ಕ್ವಶನ್ಸ್ನ ಕೇಳ್ತಿರ್ತಾರೆ. ಈ ಮೂರು ನಾವು ನೆನಪಿಟ್ಕೋಬೇಕಾಗ್ತದ. ಸರ್, ಇದು 2021ರ ಪ್ರಕಾರ ಅಫ್ಘಾನಿಸ್ತಾನ ಇದಕ್ಕೆ ಏನಾಗಿತ್ತಪ್ಪ ಅಂದ್ರೆ ರೈಟ್ ಆನ್ಸರ್ ಆಗಿತ್ತು. ಪ್ರಸ್ತುತವಾಗಿ 2025ರ ಒಳಗಡೆ ಜಾಗತಿಕ ಸಂತೋಷ ರಾಷ್ಟ್ರ ಒಳಗಡೆ ಅತ್ಯಂತ ಕಡಿಮೆ ಸ್ಥಾನದಲ್ಲಿರುವಂಥ ರಾಷ್ಟ್ರ ಅಂತ ಕೂಡ ಇದೇ ಅಫ್ಘಾನಿಸ್ತಾನ ಇದೆ. 2025ರ ಪ್ರಕಾರ ಇದೇ ರಾಷ್ಟ್ರ ಏನಿದೆಪ್ಪ ಅಂದ್ರೆ ಕೊನೆಯ ಸ್ಥಾನದಲ್ಲಿನೇ ಇದೆ. ಇದು ಕ್ವಶನ್ಸ್ಗೆ ರೈಟ್ ಆನ್ಸರ್ ಆಗ್ತದೆ. ಹಾಗಾದ್ರೆ 2025ರ ಪ್ರಕಾರ ಅತ್ಯಂತ ಸಂತೋಷದಾಯಕ ವರದಿ ಅಲ್ಲಿರುವಂಥ ನಮ್ಮ ಪ್ರಮುಖ ಫಸ್ಟ್ ರಾಷ್ಟ್ರ ಯಾವತ್ತಪ್ಪ ಅಂದ್ರೆ ಫಿನ್ಲ್ಯಾಂಡ್ ಅಂತ ಕೇಳ್ತೀವಿ ನೋಡಿ. ಇದು ಸತತ 8 ಬಾರಿ ನೋಡ್ರಿ, ಸತತ 8ನೇ ಬಾರಿ ಏನಾಗಿದೆಪ್ಪ ಅಂದ್ರೆ ಪ್ರಥಮ ಸ್ಥಾನದಲ್ಲಿನೇ ಈ ದೇಶ ಏನಿದೆಪ್ಪ ಅಂದ್ರೆ ಸಂತೋಷ ವರದಿ ಒಳಗಡೆ ಪ್ರಥಮ ಸ್ಥಾನದಲ್ಲಿನೇ ಇದೆ. ನೋಡ್ರಿ, ಎಷ್ಟು ಇಂಪಾರ್ಟೆಂಟ್ ರಾಷ್ಟ್ರ ಫಿನ್ಲ್ಯಾಂಡ್. ಹಾಗಾದ್ರೆ ಇದ್ರ ಈ ದೇಶ ಒಳಗಡೆ 195 ರಾಷ್ಟ್ರಗಳು ಅಂತ ಹೇಳ್ತೇವೆ. ಅದ್ರಾಗ 147 ರಾಷ್ಟ್ರ ಒಳಗಡೆ ಏನ್ ಮಾಡ್ತಾರಪ್ಪ ಅಂದ್ರೆ ಕೌಂಟ್ ಮಾಡಿದಾಗ ಅದರಲ್ಲಿ ನಮ್ಮ ಭಾರತದ ಸ್ಥಾನ 118ನೇ ಸ್ಥಾನದಲ್ಲಿದೆ. ಅವಾಗ 2021 ಅದ್ರ ಪ್ರಕಾರ 126ನೇ ಸ್ಥಾನದಲ್ಲಿ ಇತ್ತು. ಬಟ್ ಈಗ ಏನಾಗಿದೆಪ್ಪ ಅಂದ್ರೆ ಸ್ವಲ್ಪ ಪ್ರಗತಿ ಸಾಧಿಸಿದೆ. ಹೀಗಾಗಿ 118ನೇ ಸ್ಥಾನದಲ್ಲಿ ಏನಾಗ್ತದಪ್ಪ ಅಂದ್ರೆ ಇದು ಕಂಡು ಬರ್ತಾ ಇದೆ. ಈ ಥರ ನಿಮ್ಗೆ ಸ್ಪರ್ಧಾತ್ಮಕ ಪರೀಕ್ಷೆ ಒಳಗಡೆ ಕರೆಂಟ್ ಅಫೇರ್ಸ್ ರಿಲೇಟೆಡ್ ಕೂಡ ಕ್ವಶನ್ಸ್ ಬರ್ತದೆ. ಭಾರತದ ಸ್ಥಾನ ಎಷ್ಟಪ್ಪ? 118ನೇ ಸ್ಥಾನದಲ್ಲಿದೆ ಭಾರತ. ಹಾಗಾದ್ರೆ ನೆಕ್ಸ್ಟ್ ಕೊನೆಯ ಸ್ಥಾನದಲ್ಲಿ ಅಫ್ಘಾನಿಸ್ತಾನ ಇದೆ. ಪ್ರಥಮ ಸ್ಥಾನದಲ್ಲಿ ಯಾವುದಪ್ಪ ಅಂದ್ರೆ ಫಿನ್ಲ್ಯಾಂಡ್ ದೇಶ ಇದೆ. ಇವಕ್ಕನ್ನ ನೆನ್ಪಿಟ್ಕೊಡ್ರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಥರ ಸಾಕಷ್ಟು ಪ್ರಶ್ನೆಗಳನ್ನು ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಹೇಳ್ತಾ ಇರ್ತಾನೆ. ಧನ್ಯವಾದಗಳು.